ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿಯೂ ಈ polihouse ನಿರ್ಮಾಣವನ್ನು ಮಾಡಿಕೊಂಡಿರ್ತೇವೆ. ಆದರೆ ಮಲೆನಾಡಿನಲ್ಲಿ ತುಂಬ ಮಳೆ ಆಗಿರೋದರಿಂದ ಇದರ ಮೇಲೆ ಪಾಚಿ ಕಟ್ಟಿ ಬಂದಿರುವಂತಹ ಬಿಸಿಲು ಈ ಪಾಲಿ ಹೌಸಿನ ಒಳಗಡೆ ಇರುವಂಥ ವಸ್ತುಗಳನ್ನು ಒಣಗಿಸಲಿಕ್ಕೆ ಸಾಧ್ಯವಾಗೋದಿಲ್ಲ. ಆಗ ಇದನ್ನು, ಅಂದರೆ ಈ ಪ್ಲಾಸ್ಟಿಕ್ ಮೇಲೆ ಕಟ್ಟಿರ್ತಕ್ಕಂಥ ಪಾಚಿಯನ್ನು ತೊಳೆಯೋದು ಕಷ್ಟ. ಯಾಕೆಂದರೆ ಅದರ ಮೇಲೆ ಹತ್ತುವಂತೆ ಇಲ್ಲ. ಹಾಗಾಗಿ ಕೆಳಗಿನಿಂದಲೇ ಪ್ರಯತ್ನಪಟ್ಟು ಅದನ್ನು ಸ್ವಚ್ಛಗೊಳಿಸಿಕೊಳ್ಬೇಕು. ಇದಕ್ಕೆ ಸತೀಶ್ ದೇವ್ ಅವರು ಒಂದು ಸುಲಭವಾದ ಉಪಾಯವನ್ನು ಕಂಡುಕೊಂಡಿದ್ದಾರೆ. ಈ ಔಷಧಿ ಸಿಂಪಡಣೆಯ ದೋಟಿಯನ್ನು ಉಪಯೋಗಿಸಿ ಈ ಪಾಲಿ ಹೌಸನ್ನು ಕ್ಲೀನ್ ಮಾಡಲಿಕ್ಕೆ ನೀರನ್ನು ಸಪ್ಲೈ ಮಾಡ್ತಾರೆ. ಹಾಗೆ ಆ ಪಕ್ಕ ಮತ್ತು ಈ ಪಕ್ಕದಲ್ಲಿ ಇಬ್ಬರು ನಿಂತುಕೊಂಡು ಮೇಲ್ಗಡೆ ಶೇಡ್ ನೆಟ್ಟನ್ನು ಆ ಪ್ಲಾಸ್ಟಿಕ್ ಕವರ್ ಮೇಲೆ ಆ ಕಡೆ ಈ ಕಡೆ ಓಡಾಡಿಸುವುದರ ಮೂಲಕ ಈ ಪಾಲಿ ಹೌಸನ್ನು ಕ್ಲೀನ್ ಮಾಡಿಕೊಳ್ಳುವಂಥ ಸುಲಭವಾದ ಉಪಾಯವನ್ನು ತಾವು ನೋಡಬಹುದು. ತಮ್ಮ ಮನೆಯಲ್ಲಿಯೂ ಕೂಡ ಸುರಕ್ಷಿತವಾಗಿ ಈ ಪಾಲಿ ಹೌಸನ್ನು ತೊಳೆದುಕೊಳ್ಳಬಹುದು.